ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಸೇರಿಕೊಂಡು ಭಾಗ್ಯ ಮತ್ತು ಕುಸುಮಾಗೆ ಶಾಕ್ ಕೊಡ್ತಿದ್ದಾರೆ. ಹಾಗಿದ್ರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ಭಾಗ್ಯ ಏನು ನಿರ್ಧಾರ ತಗೋಬಹುದಪ್ಪ? ಹಾಗಿದ್ರೆ ಅಂಥದ್ದೇನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಯಾವುದೇ ಕಾರಣಕ್ಕೂ ಕೂಡ ನನ್ನಿಂದ ಆ ನೈವೇದ್ಯನ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ತಾಂಡವ್ ಹತ್ರ ಬಂದಿದ್ದಾರೆ. Because ಇಲ್ಲಿ ನೈವೇದ್ಯವನ್ನು ಭಾಗ್ಯನೇ ಮಾಡಬೇಕು ಅಂತ ಹೇಳಿ ಇಲ್ಲಿ ಸುನಂದವರು ಹೇಳ್ತಾರೆ. ಭಾಗ್ಯ ಕೂಡ ನೈವೇದ್ಯನ ನಾನೇ ಮಾಡೋದಾಗಿ ಹೇಳ್ತಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ನೈವೇದ್ಯನ ಯಾವುದೇ ಕಾರಣಕ್ಕೂ ಭಾಗ್ಯ ಮಾಡುವ ಹಾಗಿಲ್ಲ. ಯಾಕೆ ಮಾಡಬೇಕು? ಅವಳು ಈ ಮನೆ ಸೊಸೆನ, ಅವಳು ಈ ಮನೆ ಅತಿಥಿ, ಈ ಮನೆ ಸೊಸೆಯಾಗಿರ್ತಾರೋ ಯಾರಾಗಿರ್ತಾರೋ ಈ ಮನೆ ಸೊಸೆ, ಅವ್ರು ಮಾತ್ರ ಪೂಜೆಯ ಪ್ರತಿಯೊಂದು ಶಾಸ್ತ್ರವನ್ನು ಕೂಡ ಮಾಡೋಕ್ಕೆ ಸಾಧ್ಯ. ಶ್ರೇಷ್ಠ ಈ ಮನೆಯ ಸೊಸೆ ಆಗಿರೋದ್ರಿಂದಾಗಿ ಇಲ್ಲಿ ಶ್ರೇಷ್ಠನೇ ಈ ಎಲ್ಲ ನೈವೇದ್ಯನೂ ಕೂಡ ಮಾಡಬೇಕು ಅಂತಾರೆ. ಇದರಿಂದಾಗಿ ಶ್ರೇಷ್ಠಾಗೇನೆ ತಲೆ ಕೆಟ್ಟು ಹೋಗುತ್ತೆ. ಹೇಗಪ್ಪ ಮಾಡೋದು, ಹೇಗೋ ಆರಾಮಿರೋಣ ಅಂದ್ಕೊಂಡ್ರೆ ಈ ತಾಂಡವ್ ಬೇರೆ ನನ್ನ ತಲೆಗೆ ಇದನ್ನು ಬಂದು ಕಟ್ಟದ್ನಲ್ಲ ಅಂತ. ಈ ಕಡೆ ಕುಸುಮಾರ್ ಕೂಡ ಮಾತಾಡೋಕೆ ಮುಂದಾಗ್ತಾರೆ, ಭಾಗ್ಯನೇ ಮಾಡಲಿ ಅಂತ. ಬಟ್ ತಾಂಡವ್ ಮಾತ್ರ ಸುತಾರಾಮ್ ಒಪ್ಕೋತಿಲ್ಲ. ಈ ಕಡೆ ಇದು ದೇವ್ರ ವಿಷಯ, ಯಾವುದೇ ಕಾರಣಕ್ಕೂ ಕೂಡ ನಾನು ಇದನ್ನು ಒಪ್ಪೋದಿಲ್ಲ, ಬಾ ಶ್ರೇಷ್ಠಾಗಿ ಏನೂ ಕೂಡ ಬರೋದಿಲ್ಲ ಅಂಥದ್ರಲ್ಲಿ ನೈವೇದ್ಯ ಮಾಡೋದಂದರೆ ಏನು, ಅವಳಿಗೆ ಅಡುಗೆನೇ ಮಾಡೋಕ್ಕೆ ಬರಲ್ಲ, ನೈವೇದ್ಯ ಅಂದರೆ ಅಷ್ಟು ಸುಲಭನ? ದೇವ್ರ ವಿಷಯದಲ್ಲಿ ನಾನು ಅಪಚಾರ ಮಾಡೋಕೆ ಇಷ್ಟಪಡೋದಿಲ್ಲ ಅಂತ ಭಾಗ್ಯ ಹೇಳಿದಾಗ ಯಾರು ಹೇಳಿದ್ದು ಅವಳಿಗೇನೂ ಬರೋದಿಲ್ಲ ಅಂತ? ಅವಳಿಗೆಲ್ಲ ಬರತ್ತೆ, ನೀನು ಸುಮ್ಮನಿದ್ರೆ ಒಳ್ಳೇದು, ನೀನು ಯಾಕೆ ಈ ಮನೇಲಿ, ನೀನು ಏನು ಈ ಮನೇಲಿ ಅಂತ ನೀನು ಮಾಡಬೇಕಾಗಿದೆ ಅಂತ ಹೇಳಿ ಶ್ರೇಷ್ಠ ನೀನು ಮಾಡ್ತೀಯ ಗೊತ್ತು, ನೀನು ಮಾಡು ಅಂತಾರೆ. ಕುಸುಮ ಕೂಡ ಒಪ್ಕೊಳ್ಳೇಬೇಕಾಗತ್ತೆ. ತದನಂತರ ಅಲ್ಲಿ ಶ್ರೇಷ್ಠ ತಾಂಡವ್ ಹತ್ರ ಬಂದಿದ್ದೆ, ಏನು ಮಾತಾಡಿದೆ ತಾಂಡವ್, ಯಾಕೆ ಈ ರೀತಿ ನಡ್ಕೊಂಡೆ ಅಂತಿದ್ರೆ, ಏನು ಮಾಡಿದೆ ಹನಿ, ನಿನ್ನಿಂದ ಆಗತ್ತೆ, ಎಂತೆಂಥ ಬಿಗ್ ಬಿಸ್ನೆಸ್ ಮೀಟಿಂಗ್ಸ್ ಎಲ್ಲ ಮಾಡಿಲ್ಲ ನೀನು, ಹ್ಯಾಂಡಲ್ ಮಾಡಿರೋ ನಿನಗೆ ಇದೆಲ್ಲ ಒಂದು ಕೆಲಸನ, ಅದ್ರಲ್ಲಿ ಏನಿದೆ, ಇಂಥ ಅವಕಾಶನ ಬಳಸ್ಕೋಬೇಕು ನೀನು, ನೀನು ಬೆಸ್ಟ್ ಅನ್ನೋದನ್ನು ತೋರಿಸ್ಬೇಕು, ಭಾಗ್ಯ ನಿನ್ನ ಮುಂದೆ ಏನೂ ಅನ್ನೋದನ್ನು ಪ್ರೂವ್ ಮಾಡಬೇಕು, ಏನೂ ಅಲ್ಲ ಅಂತ, ಅಮ್ಮನ ಮನಸ್ಸನ್ನು ಗೆಲ್ಲಬೇಕು ನೀನು, ದಯವಿಟ್ಟು ಅರ್ಥ ಮಾಡ್ಕೊ ಅಂದಾಗ ಕಡೆ ಒಪ್ಕೊಳ್ದೆ ಹೊರಗಡೆ ಬರ್ತಾಳೆ. ಅಷ್ಟರಲ್ಲಿ ಪೂಜಾ ಬಂದಿದೆ, ಏನು ಶ್ರೇಷ್ಠ ನೈವೇದ್ಯ ಮಾಡಬೇಕು ಅಂತ ತಲೆ ಕೆಡ್ಸ್ಕೊತಿದ್ಯಾ, ಏನು ಇನ್ಯಾವ ಹೋಟೆಲಿಂದ ತರಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ಯಾ ಅಂದಾಗ ಸುಮ್ಮನೆ ಇದ್ಬಿಡು ಪೂಜಾ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಸಂಸಾರ ನಿಭಾಯಿಸು ಅಂದ್ರು ನಿಭಾಯಿಸೋದು ಅಂದರೆ ಅಷ್ಟು ಸುಲಭ ಅಂತ ಅಂದ್ಕೊಂಬಿಟ್ಯಾ? ಹೋ, ಡೇಟಿಂಗ್ ಮಾಡೋದು, ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋದು, ಈ ಪಾರ್ಟಿ ಕೊಡೋದು, ಸರ್ಪ್ರೈಸ್ ಕೊಡೋದು, ಇದೇ ಸಂಸಾರನ? ಸಂಸಾರ ನಿಭಾಯಿಸೋದು ಅಂದರೆ ನೀನು ಅಂದ್ಕೊಂಡಷ್ಟು ಸುಲಭ ಇಲ್ಲ. ನನ್ನ ಭಾಗ್ಯಕ್ಕೆ ಹೇಗೆ ಸಂಸಾರ ನಿಭಾಯಿಸಿದಾಳೆ ಅಂತ ಗೊತ್ತಿದೆಯಾ?
ನೈವೇದ್ಯ ಮಾಡೋದು ಅಂದರೆ ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ಯಾ? ಒಂದು ಪಕ್ಷ ನೈವೇದ್ಯ ಏನಾದ್ರು ಸರಿ ಹೋಗಿಲ್ಲ ಅಂತ ಪಕ್ಷದಲ್ಲಿ ಅತ್ತೆ ನೀನು ಏನು ಮಾಡ್ತಾರೆ ಅಂತ ಗೊತ್ತಾ? ಅಕ್ಕಪಕ್ಕದವ್ರು ಎಲ್ಲ ಬಂದಿರ್ತಾರೆ, ಅವ್ರ ಮುಂದೆ ಅವರು ಪೂಜೆಗೆ ತೊಂದರೆ ಆಗೋದನ್ನು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಖಂಡಿತ ನಿನಗೆ ಅತ್ತೆ ಅಲ್ಲ, ಭಾವನೆ ಖಂಡಿತ ಸಹಿಸೋದಿಲ್ಲ. ನೋಡು, ಭಾವನೆ ನಿನಗೆ ತಿರುಗಿ ಬೀಳ್ತಾರೆ ನೀನೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಅಂತ ಹೇಳಿ ಪೂಜಾ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕೋಪ ಮಾಡಿಕೊಂಡು ಕೆಂಡ ಕಾರ್ತಿದ್ದಾರೆ. ನಂತರ ಈ ಕಡೆ ಪೂಜಾ ಹೋಗ್ತಿದ್ದಾಗ ತಾಂಡವ್ ಬಂದಿದ್ದೆ, ಏನು ಶ್ರೇಷ್ಠ ಇದನ್ನು ಕೂಡ ಹೋಟೆಲ್ನಿಂದ ತರಿಸ್ಬೇಕು ಅಂತ ಏನಾದರೂ ಅನ್ಕಿನ್ಕೊಂಡಿದ್ಯಾ, ಏನು ಏನು ಮಾತಾಡ್ತಾ ಇದ್ರಿ ಅಂದಾಗ ಹೇಗೆ ಮಾತಾಡಿದ್ಲು ಪೂಜಾ ನೋಡಿದ್ಯಾ, ಹೇಗೆಲ್ಲ ನಡ್ಕೊಂಡ್ಲು ಅಂತ ನಾನು ಹೇಳಿದ್ದ ಹೋಟೆಲಿಂದ ತರಿಸ್ತೀನಿ ಅಂತ ಅಂದಾಗ ನನ್ಗೆ ಗೊತ್ತಿದೆ ಶ್ರೇಷ್ಠ, ಅರ್ಥ ಮಾಡ್ಕೊ ಅನಿ, ಖಂಡಿತವಾಗ್ಲೂ ನಿನ್ನಿಂದ ಎಲ್ಲ ಕೂಡ ಆಗತ್ತೆ, ಪ್ಲೀಸ್ ನನಗೋಸ್ಕರನಾದರೂ ಇದನ್ನು ಮಾಡು ಅಂತ ಹೇಳಿದಾಗ ಸರಿ ಆಯಿತು ಅಂತ ಶ್ರೇಷ್ಠ ನಿನಗೋಸ್ಕರ ಮಾಡ್ತೀನಿ ಅಂತ ಒಪ್ಕೊಂಡಾಗ ಹಾಗೆ ಮಾಡ್ತಾರೆ. ಈ ಕಡೆ ಪೂಜೆಗೆ ಎಲ್ಲ ಸಿದ್ಧತೆ ಮಾಡಿರ್ತ ಮಾಡ್ತಿರ್ತಕ್ಕಂಥ ಭಾಗ್ಯ ಆ ಒಂದು ಪೂಜೆಗೆ ಸಿದ್ಧತೆ ಮಾಡುವ ಸಮಯದಲ್ಲಿ ಅವರ ತಾಳಿ ಒಂದು ಬೆಳ್ಳಿಯ ಒಂದು ಕಂಬಕ್ಕೆ ಸಿಕ್ಕಾಕೊಂಡ್ಬಿಡುತ್ತೆ. ಏನಪ್ಪ ಇದು ಅಪಶಕುನ ಅಂದ್ಕೊಂಡು ಸ್ವಲ್ಪ ದೂರ ಬಂದು ಮೇಲ್ಗಡೆ ನೋಡಿದ್ರೆ ಅವರಿಬ್ಬರ ಆ ಒಂದು ರಂಗಿನಾಟವನ್ನು ನೋಡಿದ್ದೆ ಇಲ್ಲಿ ಭಾಗ್ಯಗೆ ತುಂಬಾ ನೋವಾಗುತ್ತೆ. ಅದೇ ಸಮಯಕ್ಕೆ ಧರ್ಮ ಅಂಕಲ್ ಬಂದಿದ್ದೆ, ಭಾಗ್ಯ ಅವ್ರನ್ನ ನೋಡ್ತಾರೆ, ಕಣ್ಣೀರು ಹಾಕ್ತಿರೋದನ್ನ ನೋಡಿದ್ದೆ. ದೇವ್ರೆ, ಯಾಕೆ ಆ ಮಗುಗೆ ಇಷ್ಟು ಸಂಕಟ ಕೊಡ್ತಿದ್ಯಾ, ದಯವಿಟ್ಟು ಆ ಮಗು ಖಂಡಿತವಾಗ್ಲೂ ಯಾವುದೇ ತೊಂದರೆ ಆಗದಿರೋಂಗೆ ಮಾಡು, ಆ ಮಗು ಚೆನ್ನಾಗಿರೋ ಹಾಗೆ ಮಾಡು ದೇವ್ರೆ, ಕಷ್ಟಗಳಿಂದ ಆಕೆಯನ್ನ ದೂರ ಮಾಡುವಂಥ ದೇವ್ರ ಹತ್ರ ಕೇಳ್ಕೊತಾರೆ. ತದನಂತರ ಇಲ್ಲಿ ಅಡುಗೆ ಮನೆಯಲ್ಲಿ ಆಲ್ರೆಡಿ ಭಾಗ್ಯ ನೈವೇದ್ಯ ಮಾಡುವುದಕ್ಕೆ ಬಂದಿದ್ದಾರೆ. ಆದರೆ ಇಲ್ಲಿ ಶ್ರೇಷ್ಠ ಬಂದಿದ್ದೆ, ನಾಚಿಕೆ ಆಗೋದಿಲ್ವಾ, ಮಾನ ಮರ್ಯಾದೆ ಇಲ್ವಾ, ಏನು ಹೇಳಿದ್ರು ಅಂತ ಗೊತ್ತಿಲ್ವಾ, ಯಾಕೆ ಇಲ್ಲಿಗೆ ಬಂದಿದ್ಯಾ, ಹೋಗ್ತಾ ಇರುವಂತ ಎಳೆದ ಕಡೆ ಬಿಸಾಡ್ಬಿಡ್ತಾರೆ ಭಾಗ್ಯನ. ಇದು ನನ್ನ ಅಡುಗೆ ಮನೆ, ನನ್ನ ಕಿಚನ್ನು, ನನಗೆ ನೈವೇದ್ಯ ಮಾಡೋಕೆ ಹೇಳಿರೋದು, ಈ ಮನೆ ಸೊಸೆ ನಾನು, ನಾನು ನೈವೇದ್ಯ ಮಾಡಬೇಕು ಹೊರತು ನೀನಲ್ಲ ನೈವೇದ್ಯ ಮಾಡಬೇಕಾಗಿರೋದು, ಈ ಮನೆ ಅತಿಥಿ ನೀನು ಅನ್ನೋದನ್ನು ಮರ್ತುಬಿಟ್ಯಾ ಅಂತ ಕೇಳ್ತಿದ್ದಾರೆ ಶ್ರೇಷ್ಠ. ಇಲ್ಲಿ ಭಾಗ್ಯಗೆ ತುಂಬಾ ಅವಮಾನ ಮಾಡ್ತಿದ್ದಾರೆ. ನಿನ್ಗೇನು ಬರುತ್ತೆ, ನಿನ್ಗೇನೂ ಕೂಡ ಬರೋದಿಲ್ಲ, ನಿನ್ಗೆ ಅಡುಗೆ ಮಾಡೋದೇ ಬರೋದಿಲ್ಲ ಅಂಥದ್ರಲ್ಲಿ ನೈವೇದ್ಯ ಮಾಡ್ತೀಯ, ನೈವೇದ್ಯ ಮಾಡೋದು ಅಂದರೆ ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ಯಾ ಅಂದಾಗ ಯಾರು ಹೇಳಿದ್ದು ನನಗೇನೋ ಬರೋದಿಲ್ಲ ಅಂತ? ನಾಲ್ಕು ಇಂಗ್ಲೀಷ್ ಮಾತು ಕಲ್ತು ಮಾತ್ರಕ್ಕೆ ಎಲ್ಲ ಗೊತ್ತು ಅಂತ ಬೀಗ್ ಬೇಡ. ನಾನು ಎಂಥ ಕಾಲೇಜಲ್ಲಿ ಎಮ್ ಬಿ ಎ ಮಾಡಿರೋ ಮಾಡಿರೋಳು ನಾನು, ಟಾಪ್ ಕಾಲೇಜಲ್ಲಿ ನನ್ನ ಹತ್ರ ಬಂದು ಹೇಳ್ಕೊಡ್ತಿದ್ಯಾ ಅಂತ ಹೇಳ್ತಿದ್ರೆ, ಹೋ ನಿನ್ನ ಎಮ್ ಬಿ ಎ ಮಾಡಿದ್ಯಾ ಪಾಪ, ಟಾಪ್ ಕಾಲೇಜಲ್ಲಿ ಓದಿದ್ಯಾ, ನೀನು ಎಮ್ ಬಿ ಎನಲ್ಲಿ ನೈವೇದ್ಯ ಮಾಡೋದು ಹೇಗೆ ಅಂತಲೂ ಹೇಳ್ಕೊಟ್ಬಿಟ್ಟಿದಾರಲ್ವ. ಇದು ದೇವರ ವಿಷಯ, ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಶ್ರೇಷ್ಠ ಒಂದು ಲೈನ್ ಹಾಕಿದ್ದೆ, ಯಾವುದೇ ಕಾರಣಕ್ಕೂ ಇದ್ರ ಒಳಗಡೆ ಬರುವ ಹಾಗಿಲ್ಲ.
ನೀನು ಏನೇ ಬರಬೇಕು ಅಂದರೂ ಈ ಮನೆ ಅತಿಥಿ ಆಗಿರೋದ್ರಿಂದ ನನ್ನ ಪರ್ಮಿಷನ್ ತಗೋಬೇಕು, ಇಲ್ಲ ಈ ಮನೆಯವ್ರನ್ನ ಕೇಳ್ಕೊಂಡು ಬರಬೇಕೇ ಹೊರತು ನೀನಾಗ ನೀನೇ ಬರೋ ಯೋಗ್ಯತೆ ಇಲ್ಲ ನಿನಗೆ ಅಂತ ಹೇಳಿ ಮಗದಷ್ಟು ಅವಮಾನ ಮಾಡ್ತಾರೆ ಶ್ರೇಷ್ಠ. ತದನಂತರ ಎಲ್ಲ ರೀತಿ ಪೂಜೆಗೆ ಸಿದ್ಧತೆ ಆಗಿದೆ. ಜನಗಳು ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬಂದಿದ್ದಾರೆ, ಪುರೋಹಿತರು ಕೂಡ ಬಂದಿದ್ದಾರೆ. ನೈವೇದ್ಯ ತಗೊಂಡು ಬನ್ನಿ ಅಂತಿದ್ದಾಗೆ ಏನು ಮಾಡಿರ್ತಾಳೋ ನೈವೇದ್ಯನ ಅಂತ ಎಲ್ಲ ಅನ್ಕೋತಾ ಇದ್ರೆ ಶ್ರೇಷ್ಠ ಚೆನ್ನಾಗೇ ನೈವೇದ್ಯವನ್ನ ತೆಗೆದುಕೊಂಡು ಬರ್ತಾರೆ ರೆಡಿ ಆಗತ್ತ. ತಾಂಡವ್ ಕೂಡ ಅಲ್ಲೇ ಇದ್ದಾರೆ. ಹೇಗಪ್ಪ ಮಾಡಿದ್ರು ಅಂತ ಅನ್ಕೊಂಡ್ರೆ ಈ ಕಡೆ ನೈವೇದ್ಯ ಮಾಡೋದೇನು ದೊಡ್ಡ ವಿಷಯನ, ಗೊತ್ತಿರೋರು ಕೇಳಿದ್ರೆ ಆಯ್ತು ಅಂತ ಅನ್ಕೊಂಡಂತ ಶ್ರೇಷ್ಠ ಅಡುಗೆ ಮನೇಲಿ ಇರ್ಬೇಕಿದ್ರೆ ಫ್ರೆಂಡಿಗೆ ಕಾಲ್ ಮಾಡ್ತಾರೆ. ನೈವೇದ್ಯ ಮಾಡಬೇಕಿತ್ತು, ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಎಷ್ಟು ಅಕ್ಕಿ ಇಡಬೇಕು ಅಂದಾಗ ಅಕ್ಕಿ ಯಾರಾದರೂ ಇಡ್ತಾರೇನೆ ಶ್ರೇಷ್ಠ, ರವೆಯಲ್ಲಿ ಮಾಡೋದು ಅಂದಾಗ ಸರಿ ಆಯಿತು ಅಂತ ಅನ್ಕೊಂಡಿದ್ದೆ. ಮತ್ತೊಂದು ಮುಂದೆ ಒರೆಸಿ ಕೇಳ್ದೆ, ಈ ಕಡೆ ರವೆನಲ್ಲಿ ಬೆಸ್ಟ್ ರೆಸಿಪಿ ಉಪ್ಪಿಟ್ಟು ಅನ್ಕೊಂಡಿದ್ದೆ, ಉಪ್ಪಿಟ್ಟನ್ನು ರೆಡಿ ಮಾಡ್ತಾಳೆ, ಏನು ಭಾಗ್ಯಗಿಂತ ಕಡಿಮೆನಾ ಅಂತ ಯೂಟ್ಯೂಬ್ ನೋಡಿಕೊಂಡು ನಿಜ ಸಕ್ಕದಾಗೆ ಉಪ್ಪಿಟ್ಟು ಮಾಡ್ತಾರೆ. Because ಅವರೇ ಟೇಸ್ಟ್ ನೋಡಿದ್ದಾರೆ, ಯಾರೂ ಕೂಡ ನೈವೇದ್ಯ ಪ್ರಸಾದನ ಟೇಸ್ಟ್ ನೋಡೋದಿಲ್ಲ ಅಂಥದ್ರಲ್ಲಿ ಟೇಸ್ಟ್ ನೋಡಿದೆ ಸೂಪರ್ ಅಂತ ಅಂದ್ಕೊಂಡು ಈ ಕಡೆ ತೆಗೆದುಕೊಂಡು ಬರ್ತಾರೆ. ಎಲ್ರಿಗೂ ಶಾಕ್ ಆಗತ್ತೆ, ತಾಂಡವ್ಗೆ ಖುಷಿ ಆಗತ್ತೆ, ಯಾಕಂದರೆ ಶ್ರೇಷ್ಠ ನೈವೇದ್ಯನ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಆದರೆ ಇಲ್ಲಿ ಪೂಜಾ ಅಂತೂ ಏನಿದು, ಇವಳು ಬೇಕ್ತಾ ಇರೋದು ನೋಡಿದ್ರೆ ಏನೋ ಚೆನ್ನಾಗೇ ಮಾಡಿದಾಳೆ ಅನಿಸುತ್ತೆ, ಹೀಗಿರ್ಬೋದು ಅಂತ ಅನ್ಕೋತಾ ಇದ್ರೆ ಹೇಗೆ ಮಾಡಿರ್ಬೋದು, ಹೇಗೆ ಸಾಧ್ಯ ಅನ್ಕೋತಿದ್ದಾಳೆ, ಏನೋ ಮನೆ ಹಾಳು ಕೆಲಸನೇ ಮಾಡಿರ್ತಾರೆ ಅಂತ ಸುನಂದ್ ಅವರು ಅನ್ಕೋತಿದ್ದಾರೆ. ಖಂಡಿತ ಏನೋ ಎಡ್ವರ್ಟ್ ಮಾಡಿರ್ತಾಳೆ ಅಂತ. ಅದಕ್ಕೆ ಸರಿಯಾಗಿ ಇನ್ನೇನು ನೈವೇದ್ಯ ಇಟ್ಟು ಪೂಜೆ ಶುರು ಆಗಬೇಕು. ನೈವೇದ್ಯ ಓಪನ್ ಮಾಡಿದ್ರೆ ಏನಿದು ಅಪಚಾರ ಅಂತ ಪುರೋಹಿತರು ಶುರು ಮಾಡ್ಕೋತಾರೆ. ಏನಾಯಿತು ಗುರುಗಳೇ, ಪ್ರಸಾದ ಚೆನ್ನಾಗಿಲ್ವಾ, ಟೇಸ್ಟ್ ಆಗಿಲ್ವಾ ಅಂತ ಹೇಳ್ತಿದ್ರೆ, ಏನಮ್ಮ ಯಾರಾದರೂ ಉಪ್ಪಿಟ್ಟು ಮಾಡ್ತಾರಾ ಅಂತಿದ್ದಾಗೆ ಯಾಕೆ ಉಪ್ಪಿಟ್ಟು ಮಾಡೋದ್ರಲ್ಲಿ ಏನಿದೆ, ಟೇಸ್ಟ್ ಚಂದ ಇಲ್ವಾ ಅಂತ ಟೇಸ್ಟ್ ಕೂಡ ನೋಡ್ಬಿಡ್ತಾಳೆ. ಎಲ್ಲ ಏನಿದು ಅಪಚಾರ, ಉಪ್ಪಿಟ್ಟು ಮಾಡಿದ್ದಾರೆ ಅದ್ರಲ್ಲಿ ಟೇಸ್ಟ್ ಕೂಡ ನೋಡ್ತಿದ್ದಾಳೆ ಅಂತ ಜನಗಳು ಭಾಗ್ಯ ಕುಸುಮ ಎಲ್ಲ ಬಾಯಿ ಮೇಲೆ ಬೆರಳಿಟ್ಕೋತಾ ಇದ್ರೆ ಈ ಕಡೆ ಪುರೋಹಿತರು ಏನಿದು ಸಂಪ್ರದಾಯಸ್ಥ ಮನೆ ಅಂದರೆ ಈ ರೀತಿ ಅಪಚಾರ ಮಾಡೋದಾ, ಇಲ್ಲ ದೇವ್ರಿಗೆ ಇಂಥ ಅಪಚಾರ ಮಾಡೋ ಕಡೆ ನಾನು ಯಾವುದೇ ಕಾರಣಕ್ಕೂ ಪೂಜೆನ ಮಾಡೋದಿಲ್ಲ ಅಂತ ಹೇಳಿ ಎದ್ದು ಬಿಡ್ತಾರೆ ಪುರೋಹಿತರು. ಯಾರಮ್ಮ ಇದು, ಯಾರ ಕೈಲಮ್ಮ ಪ್ರಸಾದ ಮಾಡಿಸಿದ್ರ ಅಂತ ಹೇಳಿದಾಗ ದಯವಿಟ್ಟು ಗುರುಗಳೇ ಕ್ಷಮಿಸ್ಬಿಡಿ, ಅವ್ರೇನೋ ಗೊತ್ತಿಲ್ಲದೆ ಮಾಡಿದ್ದಾರೆ ಅಂದಾಗ ಅಂಥವ್ರಿಗೆ ಯಾಕಮ್ಮ ಪ್ರಸಾದ ಮಾಡೋ ಜವಾಬ್ದಾರಿ ಕೊಟ್ರಿ ಅಂತ ಪುರೋಹಿತರು ಹೇಳ್ತಿದ್ದಾರೆ. ಯಾರಾದರೂ ಉಪ್ಪಿಟ್ಟು ಮಾಡ್ತಾರ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ? ಖಂಡಿತ ಇದು ಅಪಸ್ ಅಪಚಾರ ಆಗಿದೆ, ನಾನು ಪೂಜೆ ಮಾಡೋದಿಲ್ಲ, ನಾನು ಎಂಥ ಕಡೆ ಇರೋದಿಲ್ಲ ಅಂತ ಹೇಳಿ ಹೊರಟು ಬಿಡ್ತಿದ್ದಾರೆ. ಇಲ್ಲ ದಯವಿಟ್ಟು ಗುರುಗಳೇ, ಐದು ನಿಮಿಷ ಅಷ್ಟೇ ಇದೆ, ಏನಮ್ಮ ಮಾಡ್ತೀಯ ದಯವಿಟ್ಟು ಗುರುಗಳೇ ಅಂತ ಹೇಳಿದ್ರೆ ಅಂತ ಪುರೋಹಿತರು ಹೇಳ್ತಿದ್ರೆ, ಆ ಐದು ನಿಮಿಷದಲ್ಲೇ ಖಂಡಿತ ನಾನು ನೈವೇದ್ಯ ಮಾಡ್ಕೊಂಡು ಬರ್ತೀನಿ ಅಂತಾರೆ. ಅಕ್ಕಪಕ್ಕದವ್ರು ಏನಮ್ಮ ಇದು ಐದು ನಿಮಿಷದಲ್ಲಿ ಹೇಗೆ ಭಾಗ್ಯ ಆಗತ್ತೆ, ಸುಮ್ಮನೆ ಇನ್ನೊಂದು ವಿನಾಕಾರಣ ಅಪಚಾರ ಆಗ್ಬಿಡುತ್ತೆ, ಬೇಡ ಅಂದಾಗ ಇಲ್ಲ ನಾನು ಮಾಡಿ ಬರ್ತೀನಿ ಅಂತ ಹೇಳಿ ಹೋಗಿ ಐದು ನಿಮಿಷದಲ್ಲೇ ಇಲ್ಲಿ ಬಾಳೆಹಣ್ಣು ಪ್ರಸಾದನೋ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡಿಕೊಂಡು ದೇವರಿಗೆ ತಗೊಂಡು ಬರ್ತಾರೆ. ಫೈನಲಿ ನೈವೇದ್ಯವನ್ನು ಭಾಗ್ಯನೇ ಮಾಡ್ತಾರೆ. ಶ್ರೇಷ್ಠ ಮಾಡಿದ್ದು ಮುಗೀತು ಕತೆ, ಫೇಲ್ ಅಂತಾನೆ ಹೇಳ್ಬೋದು. ನೈವೇದ್ಯ ಶ್ರೇಷ್ಠನೇ ಮಾಡಬೇಕು ಅಂತ ತಾಂಡವ ನೀರಿನಲ್ಲಿ ಹೋಮ ಮಾಡಿದಾಗ ಆಗುತ್ತೆ. ತದನಂತರ ಪೂಜೆ ಕುತ್ಕೊಳ್ಳೋ ವಿಚಾರ ಬರುತ್ತೆ. ಪುರೋಹಿತರು ಪೂಜೆ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಮತ್ತು ತಾಂಡವ್ ಕುತ್ಕೋಬೇಕು. ಆದರೆ ಇಲ್ಲಿ ಶ್ರೇಷ್ಠ ನಾನು ಮತ್ತು ತಾಂಡವ್ ಕುತ್ಕೋತೀವಿ, ನಾನೇ ಅಲ್ವಾ ಫ್ಯೂಚರ್ ಸೊಸೆ ಅಂದಮೇಲೆ ನಾನೇ ತಾನೇ ಕುತ್ಕೋಬೇಕಾಗಿರೋದು. ತಾಂಡವ್ ಬಾ, ನಾನು ನೀನು ಕುತ್ಕೊಳ್ಳೋಣ ಅಂತಂದರೆ ಎಲ್ರಿಗೂ ಶಾಕ್ ಆಗುತ್ತೆ. ಜನಗಳು, ಕುಸುಮರು, ಸುನಂದ, ಭಾಗ್ಯ ಎಲ್ರಿಗೂ ಕೂಡ. ಈ ಕಡೆ ಭಾಗ್ಯ ಕುತ್ಕೋಬೇಕು ಅಂದಾಗ ಭಾಗ್ಯ ಕುತ್ಕೋಬೇಕು, ಅವಳು ಆಲ್ರೆಡಿ ಡಿವೋರ್ಸ್ ಕೊಟ್ಟಿದ್ದಾಳೆ. ಡಿವೋರ್ಸ್ ಕೊಟ್ಟಿರೋಳು ಹೇಗೆ ತಾಂಡವ್ ಜೊತೆ ಕುತ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳ್ತಿದ್ದಾರೆ. ಏನಪ್ಪ ಇದು ಡಿವೋರ್ಸು? ಕೋರ್ಟಿನ ಕಟೆ ಕಟೆಗೆ ಹೋಗಿಲ್ಲ ಇನ್ನು ಡಿವೋರ್ಸು, ಕೋರ್ಟಲ್ಲಿ ಇನ್ನೂ ಡಿಸೈಡ್ ಆಗಿಲ್ಲ. ಒಂದು ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿದ ಮಾತ್ರಕ್ಕೆ ಡಿವೋರ್ಸ್ ಆಗಿಬಿಡುತ್ತಾ? ಅದಿನ್ನೂ ಕೋರ್ಟಲ್ಲಿ ಹಿಯರಿಂಗ್ ಆಗಬೇಕು, ಎಲ್ಲ ಕೂಡ ಆಗಬೇಕು. ಅದಕ್ಕೂ ಮುನ್ನನೇ ಡಿವೋರ್ಸ್ ಡಿವೋರ್ಸ್ ಅಂತ ಹೇಳ್ತಿದ್ದಾರೆ ಶ್ರೇಷ್ಠ. ಆದರೂ ಕೂಡ ಇಂಥ ಒಂದು ಸಮಯ ಬಂದಾಗ ಶ್ರೇಷ್ಠಗೆ ತಲೆಬಾಗಿ ಸುಮ್ಮನಿರ್ತಾರ ಭಾಗ್ಯ, ಅಥವಾ ಹೇಗೆ ಟಕ್ಕರ್ ಕೊಟ್ಟು ಗಂಡನ ಜೊತೆ ಪೂಜೆ ಪೂಜೆ ಮಾಡ್ತಾರೆ ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.